ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಭಕ್ತಾದಿಗಳಿಗೆ ಒಂದು ಪ್ರಕಟಣೆ, ಬಸ್ನಲ್ಲಿ ಯಾರು ಬಂದಿದ್ದೀರೋ ದಯವಿಟ್ಟು ಬಸ್ಸಿನ ವ್ಯವಸ್ಥೆ ಎಷ್ಟೊತ್ತೇ ಆದ್ರೂ ಕೂಡ ಎಲ್ಲರೂ ಕೂಡ ಬಸ್ಸಿನ ವ್ಯವಸ್ಥೆ ಇರುತ್ತೆ. ಸ್ವಲ್ಪ ತಡ ಆದ್ರೂ ದಯವಿಟ್ಟು ಯಾರು ಯೋಚನೆ ಮಾಡೋದು ಬೇಡ. ಪ್ರತಿಯೊಬ್ಬರಿಗೂ ಕೂಡ ಬಸ್ ವ್ಯವಸ್ಥೆ ಇರುತ್ತೆ. ಎಲ್ರಿಗೂ ಬಸ್ ವ್ಯವಸ್ಥೆ ಇರುತ್ತೆ. ತಾಳ್ಮೆಯಾಗಿ ಏನಿದ್ರು ನೀವು ಪ್ರಯಾಣ ಮಾಡ್ಬೋದು.
ಬನ್ನಿ ಮಾ, ಬನ್ನಿ ಮಾ, ಮುಂದೆ ಬನ್ನಿ.
ವಾಲಂಟಿಯರ್ ಅಲ್ಲಿರ್ದವರು ದಯವಿಟ್ಟು ಸ್ಟೇಜ್ ಹತ್ರ ಬರಬೇಕು.
ಬನ್ನಿ ಸರ್, ಬನ್ನಿ ಸರ್, ಮುಂದೆ ಬನ್ನಿ ಸರ್. ಮುಂದೆ ಬನ್ನಿ, ಮುಂದೆ ಬನ್ನಿ.
ದಯವಿಟ್ಟು ಕ್ಯೂನಲ್ಲಿರೋರು ಯಾರು ಬ್ರೇಕ್ ಮಾಡಬೇಡಿ, ದಯವಿಟ್ಟು ಹಾಗೆ ಪಾಸ್ ಆಗಿ. ದಯವಿಟ್ಟು ಎಲ್ಲರೂ ಸಮರ್ಪಣೆ ಮಾಡ್ಕೊಂಡು ನಮ್ಮವ್ರು ಕೂತಿರ್ತಾರೆ ಇಲ್ಲಿ, ಅವರು ಸಮರ್ಪಣೆ ಮಾಡಿ ಕಾಣಿಕೆನ ದಯವಿಟ್ಟು ಗುರುಗಳಿಗೆ ಹಾಕ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಮ ವಾಲಂಟಿಯರ್ಸ್ ಯಾರು ಮಧ್ಯದಲ್ಲಿ ಬಿಡಬೇಡಿ.
ದಯವಿಟ್ಟು ಭಕ್ತಾದಿಗಳಲ್ಲಿ ವಿನಂತಿ, ಒಂದ್ಸರಿ ದಯವಿಟ್ಟು ಆಶೀರ್ವಾದ ತಗೊಳಕ್ ಬಂದವರು ಮತ್ತೆ ದಯವಿಟ್ಟು ಪುನಃ ಬರಬೇಡಿ. ಉಳಿದವ್ರಿಗೆ ಅನಾನುಕೂಲ ಆಗುತ್ತೆ, ಉಳಿದವ್ರಿಗೆ ಅವಕಾಶ ಮಾಡಿಕೊಡಿ. ಒಂದ್ಸರಿ ಆಶೀರ್ವಾದ ತಗೊಂಡವ್ರು ಮತ್ತೆ ದಯವಿಟ್ಟು ಬರಬಾರ್ದು ಅಂತ ಕೇಳ್ಕೊತಾ ಇದ್ದೀವಿ.
ಶಿವಂ ಶಾಂತಂ ಚಿದಾನಂದಂ ವಿವೇಕಿನಂ ಜ್ಞಾನದಂ ಮೋಕ್ಷದಂ ಚೈವ ಅರ್ಜುನಂ ಚ ನಮಾಮ್ಯಹಂ. ಶ್ರೀ ಸದ್ಗುರು ಚರಣಾರವಿಂದಾಭ್ಯಾಂ ನಮಃ. ಹರಿ ಓಂ. ಹರ ಹರ ನಮಃ ಪಾರ್ವತೀಪತಯೇ. ಇಂದಿರಾರಮಣ ಗೋವಿಂದ. ಸಿದ್ಧಾಂತವಧೂತ ಚಿಂತನ ಶ್ರೀ ಗುರುದೇವ ದತ್ತ ದತ್ತ ದತ್ತ. ಜೈ ಜೈ ರಘುವೀರ ಸಮರ್ಥ, ಜೈ ಜೈ ರಘುವೀರ ಸಮರ್ಥ, ಜೈ ಜೈ ರಘುವೀರ ಸಮರ್ಥ. ಬೋಲೋ ಜಗದ್ಗುರು ಶ್ರೀ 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 ಚಂದ್ರಶೇಖರ ಭಾರತಿ ಮಹಾಸ್ವಾಮಿ ಕಿ. ಬೋಲೋ ಸದ್ಗುರು.
ಕಾಯೈ ಕರುಣಾಸಾಗರ ವಲ್ಲಭರಾಯ ದತ್ತ ದಿಗಂಬರನೇ. ವಿಷಯದೊಳಿರುವ ಈ ಘನ ಪ್ರೇಮ ನಿನ್ನೊಳಗಿರಲೈ ನಿರ್ಗುಣಧಾಮ. ವಿಷಯದೊಳಿರುವ ಈ ಘನ ಪ್ರೇಮ ನಿನ್ನೊಳಗಿರಲೈ ನಿರ್ಗುಣಧಾಮ. ಸದ್ಗುರುನಾಥ ಹೇ ಅವಧೂತ ದತ್ತ ದಿಗಂಬರನೇ ವಂದಿಪೆನಾ ಕಾಯೈ ಕರುಣಾಸಾಗರ.
ರಕ್ಷಾಂ ಧಾರಯಾಮಿ ದೇವರಕ್ಷಾ ದೇವತಾ ಗೃಹ್ಣಾಮಿ.
ಶಂಕರೀಶ್ವರಿ ವೈಪಾದೆ ವೈಮಾನಿಕ ಭಾವಾರ್ಚಿತ ಕೋಮಲಕರಪಾದೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇದೊಂದು ಮಾಡಿಸ್ಬಿಡಿ ಮಂಜಾನ ಇಳಿದ್ಬಿಟ್ಟು.
ನಮ್ಮ ಭಾರತ ಸಂಸ್ಕೃತಿ ಅಂತಂದ್ರೇ ಆಚರಣೆ, ನಮ್ಮ ಸಂಸ್ಕಾರ, ನಾವು ಬೇರೆ ದೇಶದವ್ರನ್ನ ಸತ್ಕರಿಸುವಂಥ ಒಂದು ಸಂಸ್ಕೃತಿ. ಆ ಆಚರಣೆಯಲ್ಲಿ ನಮಗೆ ಸನಾತನ ಧರ್ಮದಿಂದ ಬಂದಂಥದ್ದು ಗುರು ದತ್ತಾತ್ರೇಯರ ಒಂದು ಆಚರಣೋತ್ಸವ, ಜಯಂತ್ಯೋತ್ಸವ. ಆ ಕಾರ್ಯಕ್ರಮವನ್ನು ಇವತ್ತು ದೇಶಾದ್ಯಂತ ದತ್ತಭಕ್ತರು, ಗುರುಭಕ್ತರು ಇವತ್ತಿನ ದಿವಸ ಆಚರಣೆ ಮಾಡಿರ್ತಕ್ಕಂಥದ್ದು, ಲೋಕಕ್ಕೆ ಸುಭಿಕ್ಷವನ್ನು ಕೋರಿರ್ತಕ್ಕಂಥದ್ದು. ಎಲ್ಲರೂ ಚೆನ್ನಾಗಿರಲಿ, ಜಾತಿ ಧರ್ಮಗಳೆಲ್ಲ ದೂರ ಆಗಿ ಮೇಲು ಕೀಳು ಅನ್ನುವಂಥ ಒಂದು ಭಾವವನ್ನು ದೂರವಿಟ್ಟು ನಾವೆಲ್ಲರೂ ಒಂದೇ ಸದ್ಭಕ್ತರು ಅನ್ನುವಂಥ ಒಂದು ಭಾವವನ್ನು ತುಂಬೋದಕ್ಕೋಸ್ಕರ ಇವತ್ತು ದತ್ತ ಜಯಂತಿ ಆಚರಣೆಯನ್ನು ಸಂಭ್ರಮದಿಂದ, ಸಡಗರದಿಂದ, ಭಕ್ತಿಯಿಂದ ಜಾತ್ರಾ ಮಹೋತ್ಸವದಂತೆ ಆಚರಣೆ ಮಾಡಲಾಗುತ್ತಿದೆ. ಅದಕ್ಕೆ ಬಂದ ಭಕ್ತಾದಿಗಳೇ ಇವತ್ತಿನ ದಿವಸ ಸಾಕ್ಷಿ. ಇಂಥ ಒಂದು ದತ್ತ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿ ಈ ಲೋಕಕ್ಕೆ ಒಂದು ಸುಭಿಕ್ಷೆಯನ್ನು ಕೋರಿದ್ದೀರಿ. ನಮ್ಮ ಸಂಕಲ್ಪವೂ ಕೂಡ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಒಂದು ಅಮೃತ ಶಬ್ದ, ವಸುದೇವ ಕುಟುಂಬಕಂ ಅನ್ನುವಂಥ ಒಂದು ಮೂಲ ಮಂತ್ರವನ್ನು ಹಿಡಿದು ಇವತ್ತು ದತ್ತ ಜಯಂತಿನ ಆಚರಣೆ ಮಾಡಿದ್ದೀವಿ. ಎಲ್ಲರಿಗೂ, ನಾಡಿನ ಸಮಸ್ತ ಜನತೆಗೂ, ದೇಶದ ಸಮಸ್ತ ಜನತೆಗೂ, ಎಲ್ಲ ಗುರುಭಕ್ತರಿಗೂ ಕೂಡ ದತ್ತ ಜಯಂತಿಯ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಧಾರೆ ವಿಶೇಷತೆ ಅಂತಂದರೆ, ಯಾವ ವ್ಯಕ್ತಿ ಮನಸ್ಸಿನಲ್ಲಿ ಕಲ್ಮಶವನ್ನು ತುಂಬಿರ್ತಾನೆಯೋ ಅಂಥವನ ಮನಸ್ಸು ಕೂಡ ಅಮೃತವಾಗಲಿ ಅನ್ನುವಂಥದ್ದೇ ಅಮೃತಧಾರೆ ವಿಶೇಷ.
ಇದ್ರ ಬಗ್ಗೆ ತಾವೇ ಹೇಳಿದ್ರಿ, ಇತ್ತೀಚೆಗಷ್ಟೇ ಸಿನಿಮಾ ತಾರೆ ಆದಂತಹ ದರ್ಶನ್ ಅವರು ಬಿಡುಗಡೆ ಆಗಿದ್ದಾರೆ.
ಅದು ದರ್ಶನ್ ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ ಅವರಿಗೆ ಸಂದಂಥ ಜಯ, ನಾಡಿನ ಕನ್ನಡಿಗರಿಗೆ, ದರ್ಶನ್ ಅಭಿಮಾನಿಗಳಿಗೆ ಸಂದಂಥ ಜಯ. ಹಾಗಾಗಿ ನನಗೆ ಪ್ರೇರಣೆ ಆದಂತೆ ನಾನು ಮಾತಾಡಿದ್ದೆ ಅವತ್ತಿನ ದಿವಸ. ಪ್ರೇರಣೆ ಏನು ಅವಧೂತರು ಹೇಳಿದ್ರು ನಮಗೆ, ಈ 20ರ ನಂತರ, ಅಕ್ಟೋಬರ್ 20ರ ನಂತರ ದರ್ಶನ್ ಅವರು ಬಿಡುಗಡೆ ಆಗ್ತಾರೆ ಅಂತ, ಅದು ನನಗೆ ಪ್ರೇರಣಾ ರೂಪಕವಾಗಿ ಹೇಳಿದಂಥದ್ದು. ಅವರ ಪ್ರಾರ್ಥನೆ, ದರ್ಶನ್ ಅಭಿಮಾನಿಗಳು ಇವತ್ತಿನ ದಿವಸ ಈ ಜಯ ದರ್ಶನ್ ಅಭಿಮಾನಿಗಳಿಗೆ ಮತ್ತು ಅವರ ಧರ್ಮಪತ್ನಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಹೇಗಿರುತ್ತೆ?
ಮುಂದಿನ ದಿವಸಗಳಲ್ಲಿ ಚಲನಚಿತ್ರ ನಟನೆ ತುಂಬ ಚೆನ್ನಾಗಿ ಬರುತ್ತೆ. ಮುಂದಿನ ದಿವಸಗಳಲ್ಲಿ ಜೀವನ ಚೆನ್ನಾಗಿರುತ್ತೆ. ಕಾಲಾನಂತರದಲ್ಲಿ ಅವರು ರಾಜಕೀಯಕ್ಕೆ ಬರ್ತಾರೆ ಅನ್ನುವಂಥ ಒಂದು ವಿಶ್ವಾಸ. ಅಭಿಮಾನಿಗಳು ಇವತ್ತಿನ ದಿವಸ ಸಂತೋಷ ಸಡಗರದಿಂದಿದ್ದಾರೆ. ಇದೇ ರೀತಿ ನಮ್ಮ ಕನ್ನಡವನ್ನು ಬೆಳೆಸಬೇಕು, ನಮ್ಮ ರೈತಾಪಿ ವರ್ಗದವ್ರನ್ನ ಬೆಳೆಸಬೇಕು. ನಮ್ಮ ಕನ್ನಡ ಅದೊಂದು ದೇಶ ಇದ್ದಂಗೆ, ಇಡೀ ಭಾರತ ದೇಶಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಒಂದು ಬಂಗಾರದ ಕಳಶ ಇದ್ದಂಗೆ. ಅಂಥ ಒಂದು ಕನ್ನಡ ನಾಡಿನಲ್ಲಿ ನಾವು ಹುಟ್ಟಿರ್ತಕ್ಕಂಥದ್ದೇ ಒಂದು ಪುಣ್ಯ. ಅದನ್ನು ಉಳಿಸೋಣ, ಬೆಳೆಸೋಣ, ನಾಡನ್ನು ರಕ್ಷಣೆ ಮಾಡೋಣ ಅನ್ನುವಂಥದ್ದು ಅಷ್ಟೆ.